Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇದು ಲಾಸ್ಟ್ ಗುರುವಾರದ ವೀಡಿಯೋ ಆಗಿರುತ್ತೆ. ಆಲ್ಮೋಸ್ಟ್ ಒನ್ ವೀಕ್ ಆದಮೇಲೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕಿತ್ತಿಲ್ಲ, ಹಾಗಾಗಿ ದಿನ ದಿನ ವೀಡಿಯೋಸ್ ಮಾಡಿಟ್ಕೊಂಡಿರ್ತೀನಿ. ಸೊ ಅಪ್ಲೋಡ್ ಮಾಡುವಾಗ ಲೇಟ್ ಆಗುತ್ತೆ.
ಸಾಯ್ಲಿ ಬಿಡು, ಬೇಡ ಬೇಡ.
ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ಬಂದು ಪಲಾವ್ ಹಾಕಿ, ಸಾರಿ, ಮಶ್ರೂಮ್ ಹಾಕಿ ಪಲಾವ್ ಮಾಡಿದ್ದೆ. ಮಕ್ಕಳನ್ನೆಲ್ಲ ಸಮ್ಮರ್ ಕ್ಯಾಂಪಿಗೆ ಕಳಿಸಿದ್ದೀನಲ್ಲ, ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಓನ್ಲಿ ವೆಜ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಮಗೆ ಯಾಕೆ ಅನ್ಸುತ್ತೆ ಮಾತಾಡ್ತಿದ್ದಾರೆ ಗೊತ್ತಾ?
ಸಿಹಿ ಕುಂಬಳಕಾಯಿ ತಂದಿದ್ದೆ. ಸೊ ಇದ್ರ ಬಗ್ಗೆ ಒಂದು ಇನ್ಸಿಡೆಂಟೇ ನಡೆದೋಗಿದೆ, ಹೇಳ್ತೀನಿ. ಸೊ ಇದರಿಂದ ನಮ್ಮ ಜೀವನದಲ್ಲೂ ಕಲಿಯೋಂಥ ಪಾಠ ಸುಮಾರಿದೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹಾಗೆ ರಿಲ್ಯಾಕ್ಸ್ ಆಗಿ ಒಂದು ಲೋಟ ಟೀ ಕುಡಿದ್ಬಿಟ್ಟು ಮಕ್ಕಳಿಗೆಲ್ಲ ತಿಂಡಿ ತಿನ್ಸೋಣ ಅಂತ ನನ್ನ ಮಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಉದುರುದ್ರಾಗಿ ಬರ್ತಾ ಇದೆ ಪಲಾವು. ಸೊ ಬೇಕಿದ್ದರೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬೇಕಿದ್ದರೆ ರೆಸಿಪಿ ಶೇರ್ ಮಾಡ್ತೀನಿ. ನನ್ನ ಮಗಳಿಗೆ ಆಲ್ರೆಡಿ ಲೋಟ ನೀರು ಕುಡಿಲಿಕ್ಕೆ ಕೊಟ್ಟಿದ್ದೆ. ಸೊ ಈಗ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಸೊ ಯಾವ ಸ್ಕೂಲಪ್ಪ ಈ ಸಮ್ಮರ್ ವೆಕೇಷನಲ್ಲಿ ಅಂದ್ಕೋಬೇಡಿ, ಸಮ್ಮರ್ ಡೇಸ್ ಹಾಕಿದ್ದೀನಿ ಮೂರು ಮಕ್ಕಳನ್ನು. ಸೊ ಮನೇಲಿ ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಟಾರ್ಚರು. ಹಾಗಾಗಿ ಮಧ್ಯಾಹ್ನ ಒನ್ ಓ ಕ್ಲಾಕ್ ತನಕ ಸ್ಕೂಲಲ್ಲಿರ್ತಾರೆ, ಸ್ವಲ್ಪ ಬೇರೆ ಥರ ಆ್ಯಕ್ಟಿವಿಟೀಸು ಕಲ್ತಾಗ ಹಾಕ್ತಾರೆ. ಮನೇಲಿ ಬರೀ ಬೈಗುಳ ಅದು ಇದು ತಿಂತಾ ಇರ್ತಾರೆ. ಹಾಗಾಗಿ ಸಮ್ಮರ್ ವೆಕೇಷನಿಗೆ ಹಾಕಿದ್ದೀನಿ ಮೂರು ಜನ ಮಕ್ಕಳನ್ನು. ಆರಾಮಾಗಿ ಹೋಗಿ ಬರ್ತಾರೆ. ಸೊ ತಿಂಡಿ ಎಲ್ಲ ತಿನ್ಸಾಯಿತು. ಇನ್ನೀಚೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಕ್ಕೆ ಬಂದೆ. ಸ್ನ್ಯಾಕ್ಸ್ ಬಾಕ್ಸ್ ಇವತ್ತು ಹೇಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಆ್ಯಕ್ಚುಲಿ ನಾನು ಏನು ಮಾಡ್ತೀನಿ ಅದನ್ನೇ ಹಾಕ್ತೀನಿ. ಇವತ್ತು ಆ್ಯಕ್ಚುಲಿ ರೈಸ್ ಐಟಮ್ ಮಾಡಿದ್ದೆ ಅಲ್ವಾ, ಸೊ ಅವ್ರ ಸ್ಕೂಲಲ್ಲೇನೋ ಶೇರಿಂಗ್ ಕೇರಿಂಗ್ ಇತ್ತಂತೆ, ಹಾಗಾಗಿ ಡ್ರೈ ಐಟಮ್ ಹಾಕಿ ಕಳಿಸಿ ಅಂದಿದ್ರು. ಹಾಗಾಗಿ ಕೇಕು, ಹಾಗೆ ಕಪ್ ಕೇಕ್ಸು, ಈ ಥರ ಚಿಪ್ಸ್ ಎಲ್ಲ ಹಾಕಿ ಕಳಿಸಿದ್ದೀನಿ. ರೇರ್ಲಿ ಈ ಥರ ನಾನು ಹಾಕಿ ಕಳಿಸೋ ಅಂಥದ್ದು. ಸೊ ಮನೇಲಿ ಏನು ಬ್ರೇಕ್ಫಾಸ್ಟಿಗೆ ಮಾಡಿರ್ತೀನಿ ಅದನ್ನೇ ಸ್ನ್ಯಾಕ್ಸಿಗಂತ ಹಾಕಿರ್ತೀನಿ, ಇಲ್ಲಾಂದರೆ ಫ್ರೂಟ್ಸ್ ಹಾಕ್ತೀನಿ. ಸೊ ಇವತ್ತು ಪರ್ಟಿಕ್ಯುಲರಾಗಿ ಹೇಳಿದರು ಡ್ರೈ ಅಟ್ಸ್ ಐಟಮ್ಸೇ ಹಾಕಿ ಕಳಿಸಿ ಅಂತ. ಸೊ ಆಪ್ಷನ್ ಇರಲಿಲ್ಲ ಬೇರೆ. ಸೊ ಫ್ರೂಟ್ಸ್ ಆದರೆ ಅಷ್ಟೊಂದು ಚೆನ್ನಾಗಿ ತಿನ್ನಲ್ಲ, ಆ್ಯಪಲೆಲ್ಲ ಬೇಗ ಕಪ್ಪಾಗುತ್ತೆ, ಬನಾನ ಎಲ್ಲ ಹಾಕಲಿಕ್ಕಾಗಲ್ಲ. ಇನ್ನು ಪ್ರೊಮೊಗ್ರೆನ್ ಆದರೆ ಸೊ ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ಈ ಥರ ಒಂದು ದಿನ ಅಲ್ಲ ಅಂತ ಈ ಥರ ಹಾಕಿ ಕಳಿಸಿದ್ದೀನಿ. ಸೊ ಇದೆಲ್ಲ ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಆದರೂ ಅಪರೂಪಕ್ಕೆ ಮಕ್ಕಳು ತಿನ್ನಲೇಬೇಕಲ್ವ. ಸೊ ಎಷ್ಟಂತ ಬಾಯಿ ಕಟ್ಟೋದು. ಸೊ ಮೂರು ಲಂಚ್ ಬಾಕ್ಸು ರೆಡಿ ಆಯಿತು. ಲಂಚ್ ಬಾಕ್ಸ್ ಎಲ್ಲ ರೆಡಿಯಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ, ಸೊ ಇನ್ನೇನು ಆಟೋ ಬಂದೇ ಬಿಡ್ತು. ಆ್ಯಕ್ಚುಲಿ ಬಿಸಿಲಲ್ವಾ, ಆಟೋನೇ ಬುಕ್ ಮಾಡಿದ್ದೆ ನಾನು.
ಭಾರಿ ಇದೆ ಆ ಥರ.
ಸೊ ದಿನ ಕರ್ಕೊಂಡೋಗಿ ದಿನ ಕರ್ಕೊಬಂದು ಅವರೇ ಬಿಡ್ತಾರೆ. ಸೊ ಮೂರು ಜನ ಮಕ್ಕಳು ಹೊರಟರು, ನಮ್ಮಮ್ಮ ಬಿಡೋಕೆ ಹೊರಟಿದ್ದಾರೆ ನೋಡಿ.
ಬಾಯ್ ಬಾಬಾ, ಡಿಂಪು ಬಾಯ್, ಬಬ್ಲು ಬಾಯ್.
ಸೊ ಅಲ್ಲಿ ಹೋಗೋ ತನಕನೂ ಬಾಯ್ ಮಾಡ್ತಾನೆ ಇರ್ತಾರೆ. ದೊಡ್ಡೋಳು ಚಿಕ್ಕ ಚಿಕ್ಕವಳು ಇಬ್ಬರು ಚಿಕ್ಕವರಿದ್ದಾರಲ್ಲ, ಇಬ್ಬರು ಬಾಯ್ ಮಾಡ್ತಾನೆ ಇರ್ತಾರೆ.
ಅಕ್ಕ ಟಾಟ ಮಾಡ್ತಿದ್ದಾನೆ.
ನಾವು ಒಳಗಡೆ ಬಂದರೆ ಸೊ ಬಂದ ಕೂಡಲೇ ಅದೇ ಹೇಳ್ತಾರೆ, ನೀನು ಯಾಕೆ ಒಳಗೆ ಬಂದೆ ಒಳಗೆ ಬಂದೆ. ಹಾಗಾಗಿ ಅವ್ರನ್ನ ಕಳಿಸಿದ ಮೇಲೆ ನಾನು ಒಳಗಡೆ ಬಂದು ಮತ್ತೇನು ಉಳಿದಿರುವಂಥ ಕೆಲಸಗಳು, ನನ್ನ ಬ್ರೇಕ್ಫಾಸ್ಟು, ಅಮ್ಮನಿಗೆ ಬ್ರೇಕ್ಫಾಸ್ಟು ಅದನ್ನೆಲ್ಲ ಕೊಡೋದು. ಫಸ್ಟು ಬೇಳೆ ಬೇಯಿಸಿ ಬೇಯಿಸ್ಲಿಕ್ಕೆ ಇಟ್ಬಿಡ್ತಾ ಇದ್ದೀನಿ. ಸೊ ಬೇಳೆ ತರಕಾರಿ ಒಟ್ಟಿಗೆ ಬೇಯಲ್ಲ, ನಂಗೆ ಬೇಳೆ ಚೆನ್ನಾಗಿ ಬೇಯಬೇಕು ಸ್ನ್ಯಾಶಾಗಿ. ಹಾಗಾಗಿ ಬೇಳೆ ಫಸ್ಟ್ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಹಾಗೆ ತಿಂಡಿನೂ ತಿಂದ್ಕೊಂಡೆ ನಾನು. ತಿಂಡಿ ತಿಂದಮೇಲೆ ಇನ್ನೇನು ತರಕಾರಿ ಕಟ್ ಮಾಡಬೇಕಲ್ಲ, ತರಕಾರಿ ಕಟ್ಟಿಂಗ್ ಕೆಲಸನೇ ನಂಗೊಂದು. ಯಾಕಂದರೆ ವೆಜ್ ಸಾಂಬಾರು ಅಂದರೆ ಕಟ್ಟಿಂಗ್ ಕೆಲಸ ಸುಮಾರು ಇರುತ್ತೆ ನನ್ನ ಪ್ರಕಾರ. ನೋಡಿ ಇದೇ ಇದ್ರ ಕತೆನೇ ಹೇಳ್ತೀನಿ ಅಂತ. ನೋಡ್ಲಿಕ್ಕೆ ನೋಡಿ ಎಷ್ಟು ಸಖತ್ತಾಗಿದೆ, ಒಂದು ಏನು ಹೇಳ್ತಾರೆ ಒಂದು ಮಾರ್ಕು ಇಲ್ಲ ಅದರಲ್ಲಿ. ಸೊ ನಾನು ತುಂಬ ದಿನ ವರ್ಷಗಟ್ಟಲೆ ಆಗಿತ್ತು ತಿಂದೆ. ಸೊ ಅಕ್ಕ ತಗೋಬಾ ಮಿಕ್ಸ್ ಸಾಂಬಾರು ಹಾಕಿ ಮಾಡೋಣ. ಯಾಕೆ ಆ್ಯಕ್ಚುಲಿ ಇದು ಗ್ಯಾಸ್ ಗ್ಯಾಸ್ಟ್ರಿಕ್ ಇದ್ದವರಿಗೆ ಮತ್ತು ಕ್ರಮ್ಸ್ ಬರುತ್ತಲ್ಲ ಅವರಿಗೆಲ್ಲ ತುಂಬ ತಿನ್ನಬಾರ್ದು ಅಂದಿದ್ರು. ಸೊ ಹಾಗಾಗಿ ಬಿಟ್ಟೇ ಬಿಟ್ಟಿದ್ದೆ. ಸೊ ನೋಡೋಣ ಈ ಸಲ ತಿಂದು ನೋಡೋಣ, ಸೊ ಏನಾದರೂ ಆಯಿತು ಅಂದರೆ ಮಾತ್ರೆ ತೊಗೊಂಡ್ರೆ ಆಯಿತು ಅಂತೇಳಿ ತಂದಿದ್ದೆ ಧೈರ್ಯ ಮಾಡಿ. ಬಟ್ ತಂದಿದ್ರು <laughs> ಸೊ ತಿನ್ನಬೇಡ ಅಂತ ದೇವ್ರ ಸೂಚನೆ ಕೊಡ್ತಾ ಏನೋ ಗೊತ್ತಿಲ್ಲ ನನಗೆ. ಯಾಕಂದರೆ ತಿಂದರೆ ಇದು ಫುಲ್ಲು ನಾನು ಅಡ್ಮಿಟೇ ಆಗಿಬಿಡ್ತೀನಿ, ಆ ಥರ ಆಗಿಬಿಡುತ್ತೆ. ಇಲ್ಲಿ ನೋಡಿ ಯಾವ ಥರ ಹುಳ ಇದೆ. ಸೊ ನೋಡದೆ ಏನಾದ್ರು ಹಾಕ್ಬಿಟ್ಟಿದ್ರೆ, ಸೊ ಅದಕ್ಕೆ ಹೇಳೋದು ಹೊರಗೆಲ್ಲ ತಳುಕು ಒಳಗೆಲ್ಲ ಹುಳುಕು ಅಂತ ಹೇಳಿ ನಮ್ಮ ಹಿರಿಯರು ಒಂದು ಗಾದೆ ಮಾಡಿದಾರಲ್ಲ, ಸೊ ಇದನ್ನ ನೋಡೇ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವೊಬ್ಬರು ನಮ್ಮದೇ ಅವ್ರದ್ದೇ ಸುಮಾರು ಇರುತ್ತೆ ಒಳಗಡೆ ಹುಳುಕು, ಇನ್ನೊಬ್ಬರು ಫ್ಯಾಮಿಲಿ ಬಗ್ಗೆ ಕುತ್ಕೊಂಡು ಹರಟೆ ಹೊಡೆಯೋದಾಗಲಿ ಕುತ್ಕೊಂಡು ಮಾತಾಡೋದಾಗಲಿ ಈ ಥರ ಜೀವನ ನಡೆಸ್ತಾ ಇರುತ್ತೆ. ಸೊ ಅವ್ರದ್ದು ಹುಳುಕುಗಳೇನಿರುತ್ತೆ ಅವ್ರು ಹುಡುಕಿ ಹುಡುಕಿ ತೆಗಿಲಿಕ್ಕೆ ಅವ್ರಿಗೆ ಪುರ್ಸೊತ್ತಿರಲ್ಲ.
ನಾಲ್ಕು ಚೆನ್ನಾಗಿ ಸಾರು ಮಾಡೋಣ ಅಂತ
ಇನ್ನೊಬ್ರದ್ದು ಸಣ್ಣ ಪುಟ್ಟ ತಪ್ಪುಗಳನ್ನು ಹುಡುಕಿ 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 ತೆಗಿಯೋಕ್ಕೆ ಟ್ರೈ ಮಾಡ್ತಾರೆ. ಸೊ ಆ ಗಾದೆ ಇಲ್ಲಿ ನೆನಪಾಯಿತು. ಹಾಗೆ ಎಷ್ಟು ಜೀವನದಲ್ಲಿ ಹಿರಿಯರು ನಮಗೋಸ್ಕರ ಮಾಡಿರ್ತಾರಲ್ಲ ಗಾದೆಗಳು, ಅದೆಷ್ಟು ಸತ್ಯ ಅಂದ್ಕೊಳ್ತೀನಿ.
ಹೋಗಿದ್ರೆ ಇಷ್ಟೊತ್ತಿಗೆ ಅಲ್ಲೇ ಹ್ಞೂ ಹೋಗ್ಬೇಕಾ ನೀನು ಸಾರು ಮತ್ತೆ? ಅಲ್ಲ, ಹೋಗ್ಬೇಕು.
ಕೆಲವೊಂದು ಇನ್ಸಿಡೆಂಟ್ ಆಗ್ತಾನೇ ಇರುತ್ತೆ ನಮ್ಮ ಲೈಫಲ್ಲಿ.
ಆಯ್ತು, ಜಾಸ್ತಿ ಆಯ್ತು.
ಅದರಿಂದ ಸಿ ಹಿರಿಯರು ನಮಗೇನಾದರೂ ಒಂದು ಮಾಡಿದ್ದಾರೆ ಅಥವಾ ಏನಾದರೂ ಒಂದು ಗಾದೆ ಮಾಡಿದ್ದಾರೆ ಅಂದರೆ ಇಂಥದನ್ನೆಲ್ಲ ನೋಡಿ ಮಾಡಿರ್ತಾರೆ. ಈಗ ನೋಡಿ ಹಣ್ಣು ಕಟ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು, ಒಂದು ಮಾರ್ಕು ಇರಲಿಲ್ಲ ನಿಮಿತ್ತು. ಒಳಗಡೆ ನೋಡಿ ಯಾವ ಥರ ಇರುತ್ತೆ. ಹಾಗೆ ನಮ್ಮ ಜೀವನನೂ ಕೆಲವೊಬ್ರ ಜೀವನನೂ ಅವ್ರದ್ದು ಅವ್ರು ಸರಿ ಮಾಡ್ಕೊಳ್ಳದೆ ಇನ್ನೊಬ್ರ ಜೀವನ ನೋಡ್ಕೊಳ್ಳೋಕೆ ಹೋಗ್ತಾರೆ. ಇಲ್ಲ ಹೊರಗಡೆಲ್ಲ ಏನೋ ಒಂಥರ ದೊಡ್ಡ ಥರ ಫೋಸ್ ಕೊಡೋದು, ಒಳಗಡೆ ಏನೂ ಇರಲ್ಲ, ಗತಿ ಇಲ್ಲ, ಆ ಥರ ಎಲ್ಲ ಇರುತ್ತೆ. ಸೊ ಇದೊಂದಿಷ್ಟು ಹೇಳ್ಕೋಬೇಕಾಗತ್ತೆ. ಇಲ್ಲಿ ಬೇಳೆ ಬೇಯಿಸಿಕ್ಕಿಟ್ಟಾಯಿತು. ಬೇಳೆ ಬೆಂದಾದಮೇಲೆ ಇದಕ್ಕೆ ತರಕಾರಿ ಏನು ಉಳ್ದಿರೋ ತರಕಾರಿ, ಆಲೂಗಡ್ಡೆ, ಬೀನ್ಸು, ಹಾಗೆ ತೊಂಡೆಕಾಯಿ, ಅಮ್ಮನ ಮನೆಯಿಂದ ತೊಂಡೆಕಾಯಿ ತಂದಿದ್ರು, ಕ್ಯಾರೆಟು ಎಲ್ಲದನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಒಂದು ಎರಡು ವಿಸಲ್ ಬೇಯಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಸೊ ಹಾಗೆ ನಿನ್ನೆ ಹೀರೆಕಾಯಿ ತಂದಿದ್ದೆ, ಹೀರೆಕಾಯಿನ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಆಮೇಲೆ ಏನೋ ಒಂದು ಬೇರೆ ಸಾಂಬಾರು ಮಾಡಿದ್ದೆ, ಹಾಗಾಗಿ ಅದನ್ನು ಎತ್ತಿಟ್ಟಿದ್ದೆ, ಅದನ್ನು ಪಲ್ಯಗೆ ಹಾಕ್ಕೊಬಿಡೋಣ ಅಂತ ಪಲ್ಯಗೆ ಹಾಕ್ಕೊಳ್ತಾಯಿದ್ದೀನಿ.
ಸುಮಾರು ಜನ ಈ ಬಾಕ್ಸ್ ಬಗ್ಗೆ ಕೇಳ್ತಾಯಿದ್ರು ಲಾಸ್ಟ್ ವೀಡಿಯೋದಲ್ಲಿ. ಈ ಬಾಕ್ಸು ನಾನು ಮೀಶೋದಲ್ಲಿ ತರಿಸಿರೋದು. ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ ನಿಮಗೆ. ಹಾಗೆ ಪಲ್ಯಗೂ ರೆಡಿ ಮಾಡಿಕೊಂಡೆ. ಆ್ಯಸ್ ಯೂಶ್ವಲ್ ಪಲ್ಯ ಹೇಗೆ ಮಾಡ್ತಾರೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲದನ್ನು ಒಗ್ಗರಣೆಗೆ ಹಾಕಿಬಿಟ್ಟು, ಕರಿಬೇವೆಲ್ಲ ಒಗ್ಗರಣೆ ಹಾಕಿಬಿಟ್ಟು ನಾನು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕ್ತೀನಿ. ಸೊ ತೊಳೆದು ಆಲ್ರೆಡಿ ಹೆಚ್ಚಿಟ್ಟಿದ್ದೆ ಹೀರೆಕಾಯಿ, ಅದನ್ನು ಹಾಕಿ ಒಗ್ಗರಣೆ ಮಾಡಿ ಕಾಯಿ ತುರಿ ಹಾಕಿಬಿಟ್ರೆ ನಮ್ಮದು ಹೀರೆಕಾಯಿ ಪಲ್ಯದ ಕೆಲಸ ಮುಗೀತು. ಈಚೆ ನಾನು ಸಾಂಬಾರಿಗೂ ಅಷ್ಟೇ ವಿಸಲೆಲ್ಲ ಬೆಂದಾಯಿತು, ಮಸಾಲೆ ಎಲ್ಲ ಹುರಿದಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಗಡಿಬಿಡಿಲಿ ಕೆಲಸ ಮಾಡುವಾಗ ಸಿಟ್ಟೌಟ್ ಕ್ಲೀನ್ ಮಾಡಲ್ಲ, ಒಂದೇ ಸಲ ಕೆಲಸ ಮಾಡಿಕೊಂಡು ಒಂದೇ ಸಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋದು, ಒಂದು ಸಲ ಮತ್ತೆ ಹಾಗೆ ಆಗುತ್ತೆ, ನನಗೆ ಅದು ಕಿರಿಕಿರಿ ಕಿರಿಕಿರಿ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ಒಂದೇ ಸಲ ಮಾಡಿಕೊಂಡು ಒಂದೇ ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಎಟ್ ಎ ಟೈಮ್ ಒಂದೇ ಸಲ ಆಗಿಬಿಡುತ್ತೆ ಅಂತ ಪೂಜೆ ಸಾಂಬಾರು ಮಾಡಬೇಕು. ನನ್ನ ಮಕ್ಕಳು ಬರೋದ್ರೊಳಗೆ ನಾನು ಪೂಜೆ ಕೆಲಸನೂ ಮುಗಿಸ್ಕೋಬೇಕು. ಯಾಕಂದರೆ ಮಧ್ಯಾಹ್ನ ಅವ್ರು ಬಂದ ತಕ್ಷಣ ಊಟ ಮಾಡಿ ಮಲಗಿಸಿ ಇನ್ನೇನು ಮಧ್ಯಾಹ್ನ ಆದಮೇಲೆ ಪೂಜೆ ಮಾಡಲಿಕ್ಕಾಗಲ್ಲ, ಇನ್ನು ಸಂಜೆ ಆದಮೇಲೆ ಮಠಕ್ಕೆ ಹೋಗೋ ಕೆಲಸ ಇರುತ್ತೆ. ಹಾಗಾಗಿ ಸೊ ಅವ್ರು ಬರೋದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಕೊಬಿಡ್ತೀನಿ, ಈ ಥರ ಕಿಚನ್ ಕೆಲಸ ಈ ಥರ ಎಲ್ಲ. ಸೊ ಮಸಾಲೆನೂ ರೆಡಿ ಆಯಿತು. ಮಸಾಲೆ ರೆಡಿ ಆದಮೇಲೆ ಕುದಿಸ್ತಾ ಇದ್ದೀನಿ. ಇದಕ್ಕೆ ಹಾಕಿ ಕುದಿ ಒಂದೆರಡು ಮೂರು ಕುದಿ ಬಂದರೆ ಮೇಲೆ ಒಗ್ಗರಣೆ ಕೊಟ್ಟರು ಆಗುತ್ತೆ. ಇವತ್ತೇನು ಮಾಡಿದೆ ಅಂದರೆ ತರಕಾರಿ ಬೇಳೆಗೆ ಒಗ್ಗರಣೆ ಕೊಟ್ಬಿಟ್ಟು ವಿಸಲ್ ಹೊಡೆಸಿದ್ದೀನಿ, ಅಲ್ಲ ಸಾರಿ ಮಸಾಲೆ ಹಾಕಿದ್ದೀನಿ. ಸೊ ಆ ಥರ ಟೈಮ್ ಇರಲಿಲ್ಲಲ್ಲ, ಹಾಗಾಗಿ ಮೇಲೆ ಒಗ್ಗರಣೆ ಕೊಡಲಿಕ್ಕಾಗಿಲ್ಲ. ಇನ್ನೇನು ಫ್ರೆಶ್ ಅಪ್ ಆಗಿ ಸೊ ದೇವರಿಗೆಲ್ಲ ಅಲಂಕಾರ ಮಾಡಿದೆ. ಅಲಂಕಾರ ಮಾಡಿ ಈ ಥರ ಪೂಜೆ ಮಾಡ್ತಾಯಿದ್ದೀನಿ. ಗುರುವಾರ ಅಂದರೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದನ್ನು ಒಂದು ಏನಂದರೆ ಕೆಲವೊಬ್ಬರು ಈಗಂತೂ ನೋಡ್ತಾ ಇದ್ದೀನಿ, ನೋಡ್ತಾನೇ ಇದ್ದೀನಿ, ರಾಯರ ಹೆಸ್ರಲ್ಲಂತೂ ಸುಮಾರು ದಂಧೆ ಶುರುವಾಗಿದೆ. ಸೊ ನೋಡೋಣ ಏನಾಗುತ್ತೆ, ಎಲ್ಲಿಗೆ ನಿಲ್ಲುತ್ತೆ ಅಂತ ಹೇಳಿ. ಸೊ ರಾಯರ ಪೂಜೆ ಅಂತೂ ಇವತ್ತು ಏಕಾದಶಿ ಇತ್ತಲ್ವ, ಸೊ ಹಾಗಾಗಿ ಬರೀ ತುಳಸಿ ಇಟ್ಟು ಮತ್ತು ಉಳ್ದಿದ್ದಕ್ಕೆಲ್ಲ ದೇವ್ರಿಗೂ ಪೂಜೆ ಮಾಡಿ, ಇನ್ನೇನು ಶುಕ್ರವಾರನೂ ಅಷ್ಟೇ, ನಾಳೆನೂ ಪೂಜೆ ಮಾಡಬೇಕು. ಪ್ರತಿ ಶುಕ್ರವಾರ, ಮಂಗಳವಾರ, ಗುರುವಾರ, ಏಕಾದಶಿ, ದ್ವಾದಶಿ ಈ ಥರದ್ದೆಲ್ಲ ನಾವು ಪೂಜೆ ಮಾಡಿಕೊಳ್ಳೇಬೇಕಾಗತ್ತೆ. ಸೊ ನೋಡಿ, ಇಷ್ಟೇ ಸಿಂಪಲಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ಯಾರಿಗಾದರೂ ನನ್ನ ದೇವ್ರ ಮನೆ ಟೂರ್ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ಮಾಡ್ತೀನಿ. ಹೀಗೆ ನನ್ನ ಹಳೆ ಚಾನಲ್ಲು ಎರಡೆರಡು ಚಾನಲ್ ಹೋಗಿದೆ. ಸೊ ಡಿಸಪಾಯಿಂಟ್ ಆಯಿತು, ಬಟ್ ನೋ ಏನು ಹೇಳ್ತಾರೆ, ಛಲ ಬಿಡದೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮದೆಲ್ಲ ಸಪೋರ್ಟ್ ನನಗೆ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಹಾಗೆ ರಾಯರ ಆಶೀರ್ವಾದ ನನ್ನ ಮೇಲೆ ಇದ್ದೇ ಇರುತ್ತೆ. ಸೊ ಕೆಲವೊಂದು ಸಲ ಏನೂ ಮಾಡಲಿಕ್ಕಾಗಲ್ಲ. ಸೊ ನಾವು ಮಾಡೋ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ಗಳು ಸೊ ನಮ್ಮ ಅರ್ನಿಂಗ್ಸನ್ನು ಕಿತ್ಕೊಳ್ಳುತ್ತೆ. ಸೊ ನಂತರ ಮಿಸ್ಟೇಕ್ ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಸೊ ಮಕ್ಕಳು ವೀಡಿಯೋಸ್ ಎಲ್ಲ ಹಾಕ್ಬೇಕಾದ್ರೆ ತುಂಬ ಹುಷಾರಾಗಿರಿ. ನನ್ನ ಎರಡೆರಡು ಚಾನಲ್ಸ್ಗಳು ಅದರಿಂದನೇ ಹೋಗಿರೋದು. ಸೊ ಯೂಟ್ಯೂಬು ತುಂಬ ಸ್ಟ್ರಿಕ್ಟಾಗಿದೆ. ಸೊ ನೀವು ಏನೇ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡಬೇಕಾದ್ರೂ ಮೂರಿಂದ ನಾಲ್ಕು ಸಲ ಚೆಕ್ ಮಾಡಿ ವೀಡಿಯೋಸು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಈ ಥರ ಚಿಕ್ಕ ಪುಟ್ಟ ಮಿಸ್ಟೇಕು ಏನಾಗಲ್ಲಪ್ಪ ಅಂತ ಹೇಳಿದರೆ ಮುಂದೊಂದು ದಿನ ಅದು ಒಂದರಿಂದನೇ ನಿಮ್ಮ ಆ ವಿಡಿಯೋಕ್ಕೆ ಪ್ರಾಬ್ಲಮ್ ಆಗಿ ಅಥವಾ ನಿಮ್ಮ ಚಾನಲ್ಸೇ ಸಸ್ಪೆಂಡ್ ಆಗ್ಬೋದು. ನನ್ನ ವೀಡಿಯೋಸು ನನ್ನ ವೀಡಿಯೋನೇ ಸಸ್ಪೆಂಡ್ ಆಗಿರೋದು, ಯಾಕಂದರೆ ಯೂಟ್ಯೂಬ್ ರೂಲ್ಸು ನಾನು ಬ್ರೇಕ್ ಮಾಡಿದ್ದೀನಿ ಅಂತಲೇ ಅವರು ಮೇಜರ್ ರೀಸನ್ ಕೊಟ್ಟಿರೋದು. ಏನು ರೂಲ್ಸು ಅಂತಲೂ ಗೊತ್ತಿಲ್ಲ, ಬಟ್ ಏನಂತ ಗೊತ್ತಾಗ್ತಾಯಿಲ್ಲ. ಎಲ್ಲ ರೂಲ್ಸು ಸರಿಯಾಗೇ ಫಾಲೋ ಮಾಡಿರ್ತೀವಿ. ಆದರೆ ಕೆಲವೊಂದು ಈ ಥರ ಮಕ್ಕಳದೆಲ್ಲ ವೀಡಿಯೋಸ್ ಹಾಕ್ಬೇಕಾದ್ರೆ ಅಥವಾ ಈ ಥರ ಬೆಂಕಿಯೆಲ್ಲ ದೇವ್ರಿಗೆ ದೀಪ ಇಡ್ಬೇಕಾದ್ರೆ ಕೈ ಸುಟ್ಕೊಳ್ಳೋದು, ಸೊ ಅದನ್ನು ತೋರಿಸೋದು, ಕೈಯಿಂದ ಚ ತರಕಾರಿ ಕಟ್ ಮಾಡ್ಬೇಕಾದ್ರೆ ಏನು ಕೈ ಕಟ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಕೆಲವೊಂದಿಷ್ಟು ವೀಡಿಯೋ ಇತ್ತು. ಸೊ ಮೋಸ್ಟ್ಲಿ ಅದರಿಂದ ಹೋಗಿರ್ಬೋದು ಅಂದ್ಕೊಳ್ತೀನಿ. ಸೊ ಮರ್ತುಬಿಟ್ಟೆ. ಸೊ ತಲೆಗೆ ಬಟ್ಟೆ ಕಟ್ಟಿ ಪೂಜೆ ಮಾಡಬಾರ್ದು, ಪೂಜೆ ಮಾಡೋ ಗಡಿಬಿಡಿಲಿ ಇದು ಮರ್ತುಬಿಟ್ಟೆ ನಾನು. ಸೊ ನೀವು ಯಾರಾದರೂ ಈ ಮಿಸ್ಟೇಕ್ ಮಾಡ್ತಾಯಿದ್ರೆ ಸೊ ಯಾವತ್ತೂ ಮಾಡ್ಲಿಕ್ಕೆ ಹೋಗಬೇಡಿ ಆಯಿತಾ. ಸೊ ಇದು ತುಂಬ ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ಬೋದು, ತಲೆಗೆ ಬಟ್ಟೆ ಕಟ್ಟಿ ಪೂಜೆ ಮಾಡುವಂಥದ್ದು. ಸೊ ಅಡುಗೆನೂ ರೆಡಿಯಾಗಿತ್ತು ನೋಡಿ, ಮಿಕ್ಸ್ ಸಾಂಬಾರು ಹಾಗೆ ಹೀರೆಕಾಯಿ ಪಲ್ಯ. ಇವತ್ತಿನ ಮಧ್ಯಾಹ್ನದ ಊಟ ಹೀಗಿತ್ತು, ಅನ್ನ ಸಾಂಬಾರು, ಚಿಪ್ಸ್ ಇತ್ತು, ಹಾಗೆ ಉಪ್ಪಿನಕಾಯಿ. ಸೊ ಇದಾಗಿತ್ತು ನನ್ನ ಗುರುವಾರದ ವಿಡಿಯೋ. ಸೊ ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. Thanks for watching. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you.